ಎಷ್ಟನೇ ಕ್ಲಾಸ್ ಈಗ?
9.
9. ಸರಿ, ಏನಾಗಬೇಕು ಅಂತೀವಿ ನೆಕ್ಸ್ಟ್ ಫ್ಯೂಚರು?
ಪೊಲೀಸ್.
ಪೊಲೀಸ್ ಆಗಬೇಕು. ನೀನು?
ಪೊಲೀಸ್.
ನೀನು ಪೊಲೀಸೇ? ನೀನೇನಾಗ್ಬೇಕಾ? ನೀನು ಪೊಲೀಸೇನಾ? ಏನು ಎಲ್ಲರೂ ಪೊಲೀಸ್ ಅಂತೀರಿ? ನೀನು ಏನು ಹಂಗೆ ಹೆಂಗೆ ಯಾಕ ಹಂಗೆ ಎಲ್ಲ ಪೊಲೀಸ್
ಪೊಲೀಸ್.
ನಾನು ಹಿಡ್ಕೊಂಡು ಅಂದ್ಬಿಟ್ಟು ಅವರೆಲ್ಲ.
ಅಂತೀರಾ? ಹಾ, ಏನು ಕಳ್ಳರನ್ನ ಹಿಡ್ಕೊಳಕ್ಕ ಇಲ್ಲ ನೀವೇ ಕಳ್ಳರಾಗ್ಬಿಡಕ್ಕ? ಏನಕ್ಕ ಪೊಲೀಸ್ ಎಲ್ಲಾರು? ಸ್ನೇಹಿತರೆ, ನಾಗರಹೊಳೆ ಗೇಟಿಗೆ ಬಂದಿದ್ದೀವಿ ಇವತ್ತು. ನಡ್ರಿ, ನಾನು ನಮ್ಮ ಜಲೇಂದ್ರ ಅವರು. ನಾಗರಹೊಳೆ ಹುಲಿ ಸಂರಕ್ಷಣಾ ಪ್ರದೇಶ ಇದು. ನಾಗರಹೊಳೆ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಗೋಣಿಕೊಪ್ಪ ಹೋಗ್ತಾ ಇದ್ದೀನಿ, ಹಿಂಗೆ ಒಂದು ವಾಸ್ತುಗೋಸ್ಕರ ಹೋಗ್ತಾ ಇದ್ದೀನಿ. ಸೊ ಹಂಗೆ ಇದ್ರ ಮೇಲೆ ಹೋಗೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಬಂದೆ. ನಮ್ಮ ಅದೃಷ್ಟ ನೋಡೋಣ, ಪ್ರಾಣಿಗಳೇನಾದರೂ ಸಿಗ್ತಾವ, ಏನಾದರೂ ಸೆರೆ ಹಿಡಿದು ನಿಮ್ಗೆ ತೋರ್ಸೋಕ್ಕಾಗತ್ತಾ ಅಂತ ಟ್ರೈ ಮಾಡ್ತೀವಿ. ನಾನು ಜಲೇಂದ್ರ ಅವರು. ಓಕೆ, ಏನಣ್ಣ ಸಮಾಚಾರ? ಏನು ನಿಮ್ಮ ಹೆಸರು? ನಿಮ್ಮ ಹೆಸರೇನಾ?
ಯಾಕೂಬ್ ಅಂತ.
ಯಾಹೂಬ್ ಅಂತ. ಹ್ಞೂ, ಯಾವ ಚಿಕ್ಕ ವಯಸ್ಸಲ್ಲಿ ತಿಂತಾ ಇದ್ವಿ ಐಸಲ್ವಾ? ಇವಾಗಲೂ ಬರ್ತಾ ಇದೆಯಾ?
ಹ್ಞೂ.
ಐಸ್ ಸಿಗ್ತದಾ?
ಹ್ಞೂ.
ಕೊಡ್ರಿ, ನಮಗೊಂದು ಎರಡು ಕೊಡ್ರಿ. ಎಷ್ಟು ರೇಟಾ?
10.
10 ರೂಪಾಯಿ. ಹ್ಞೂ.
ಎಷ್ಟು ರೂಪಾಯಿ ಬೇಕು?
ಹಾಂ, ಯಾವ ಏನು ಫ್ಲೇವರ್ ಬೇರೆ ಬೇರೆ ಇದೆಯಾ?
ಎಷ್ಟು ರೂಪಾಯಿ ಬೇಕು? ಹಾ,
ಹ್ಞೂ, ಮ್ಯಾಂಗೋ 10 ರೂಪಾಯಿ ಇದು.
ಮ್ಯಾಂಗೋ,
ಈ ತರದ್ದು
ಚಾಕ್ಲೇಟ್ ಇದೆ ಕುಡಿ.
ಚಾಕ್ಲೇಟ್ ಇದೆಯಾ?
ಹ್ಞೂ, 15.
ಓ, ಇದೆಲ್ಲ ಪೇಪರಲ್ಲಿ ಬರುತ್ತೆ ಇವಾಗ. ಮುಂಚೆ ಐಸಲ್ಲಿ ಬರ್ತಾ ಇತ್ತು.
15 ಇದು. ಹ್ಞೂ.
15 ರೂಪಾಯಿ. ಹಾಂ ಹಾಂ, 5 ರೂಪಾಯಿ ಜಾಸ್ತಿ.
ಹ್ಞೂ.
ಹ್ಞೂ ಅಪ್ಪಿ ನೋಡ್ರ, ಯೂಟ್ಯೂಬ್ ಚಾನಲಿಂದ ಫ್ರೆಂಡ್ಸ್ ವಾಸು ಅಂತ. ಈ ನಾಗರಹೊಳೆ ಏನು ವಿಶೇಷ, ಏನು ಸಮಾಚಾರ? ಯಾವ ಊರು ನಿಂದು, ಯಾವ ಸ್ಕೂಲು?
ಇದೆ.
ನಾಗಪುರ.
ಭಾರತ ಆಡಿ, ನಾಗಪುರ ಆಡಿ, ನಾಗಪುರ ಆಡಿ,
ಹಾಂ, ನಾಗಪುರಾಣಿ.
ಭಾರತ ಹೊಡಿಯೋ ನೀನು.
ನಾಗಪುರಾಣಿ ಅಂತಲ ಹೆಸರು, ಸ್ಕೂಲ್ ಹೆಸರು.
ನಾಗಪುರ ಆಡಿ. ನಾವು ನಾಗರಹೊಳೆ.
ನಾಗರಹೊಳೆ ನೀವು. ಹ್ಞೂ, ಇಲ್ಲೇನೋ ಕಾಡು ಪ್ರಾಣಿಗಳ ಹಾವಳಿ ಏನಿಲ್ವಾ?
ದಿನ ಹೊಸಳ್ಳಿ ಐತೆ. ಅವೇ ಈ ಕಡೆ ಅವೇ ಹುಲಿ ಹುಲಿಗಳೆಲ್ಲ ಅವೇ.
ಯಾವ ಕಡೆ?
ಊರ್ ಕಡೆ ಕಾಡಲ್ಲಿ ಒಂದು ಐತೆ.
ಹುಲಿ ಕಾಡಲ್ಲ ಐತಾ? ಹುಲಿ ಬರುತ್ತಾ ನೈಟು?
ಹುಡುಕ್ತಾವ್ರಿ, ಇನ್ನೂ ಸಿಕ್ಕಿಲ್ಲ ಅದು.
ಹಾಂ, ಇನ್ನೂ ಸಿಕ್ಕಿಲ್ಲ, ಹುಡುಕ್ತಾವ್ರೆ. ಹಿಡಿದ್ರೆ ಹಿಡ್ಕೊಂಡೋಗಿ ಒಳಗಡೆ ಹಾಕ್ತಾರೆ. ನಿಮ್ಗೇನು ಹುಲಿ ನೋಡಿಲ್ವ ನೀವು ಯಾರತ್ತೋ? ನೀವು ನೋಡಿಲ್ಲ ಹುಲಿಗಳು?
ನಾವು ನೋಡಿದೀವಿ.
ನೀವು ನೋಡಿದ್ಯಾ ಹುಲಿ? ನೋಡಿದ್ಯಾ?
ನಾವು ನೋಡಿ ಸರ್.
ನೀನು ಓಡಾಡ್ತಾ ಇರ್ತೀಯ, ಡೈಲಿ ನೋಡ್ತೀಯಾ?
ಇಲ್ಲ, ಇಲ್ಲ, ನೋಡಿಲ್ಲ.
ಹಾಂ ಹಾಂ, ಕೊಡಗು ಕಡೆ.
ಕೊಡಗು. ಹ್ಞೂ.
ಇಲ್ಲ, ಇಲ್ಲಿ ಈ ರೋಡಲ್ಲಿ ನೋಡಿಲ್ಲ.
ಎಲ್ಲಿ ನೋಡಿಲ್ಲ.
ಇಲ್ಲೇನೇನಿದೆ ಪ್ರಾಣಿಗಳು?
ಇಲ್ಲಿ ಎಲ್ಲ ಇದೆ.
ಇಲ್ಲಿ ಸಿಂಹ ಬಿಟ್ರೆ ಇನ್ನೆಲ್ಲ
ಹಾಂ, ಆನೆ ಆನೆ.
ಆನೆ ಆನೆ ಬರಕಿಲ್ಲ.
ಹಾಂ,
ಜಿಂಕೆ, ಸಾರ್ಗ.
ಆನೆಗೆ ಜಾಸ್ತಿ ಇಲ್ಲಿ.
ಆನೆ ಜಾಸ್ತಿ.
ಏ, ನೈಟ್ ಬರ್ತವೆ ನೈಟು.
ನೈಟ್ ಬರ್ತಾ, ಹಗಲೊತ್ತು ಬರಲ್ಲ.
ಹ್ಞೂ, ಬರ್ತವೆ.
ಆಗ್ಲೊತ್ತು 6 ಗಂಟೆಲಿ ಬರ್ತವೆ. ಜಾಸ್ತಿ.
6 ಗಂಟೆ ಬರುತ್ತೆ, ಸಾಯಂಕಾಲ 6 ಗಂಟೆ.
ಜಿಂಕೆ ಸಾರ್ಗ ಮಾತ್ರ ಮಾಮೂಲಿ ಬರ್ತದೆ.
ಹಾಂ, ಜಿಂಕೆ ಜಿಂಕೆ ಜಾಸ್ತಿ ರೀ.
ದಿನಕ್ಕೊಂದು 70 ಬರ್ತವೆ.
ಜಿಂಕೆ, ಸಾರ್ಗ,
ಹಂದಿ.
ಹಾಂ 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 ಹಾಂ.
ಹುಲ್ಲೇಕರ, ಹಂದಿ ಎಲ್ಲ ಬರ್ತದೆ.
ನೀವು ನೋಡಿದ್ರೆ ಆನೆಗಳನ್ನ?
ಹಾ.
ಹಾಂ, ಡೈಲಿ
ಇವರು ಎಲ್ಲ ನೋಡ್ಯಾರ ನನಗೆ.
ಎಲ್ಲ ನೋಡೋರು ಆನೆ. ಹ್ಞೂ ಹ್ಞೂ ಹ್ಞೂ. ಏನು ನಿನ್ನ ಹೆಸ್ರೇನಾ?
ನಂದು ಚಂದು ಅಂತ.
ಚಂದು. ನಿನ್ನ ಹೆಸ್ರೇನಾ?
ತರುಣ್.
ತರುಣ್. ಚೆನ್ನಾಗಿ ಹೋದ್ರೆ ನಾಗರಹೊಳೆ ಒಳ್ಳೆ ಹೆಸರು ತರಬೇಕು. ಎಷ್ಟನೇ ಕ್ಲಾಸ್ ಈಗ?
9.
9. ಚೆನ್ನಾಗಿ ಏನಾಗಬೇಕು ಅಂತ ನೆಕ್ಸ್ಟ್ ಫ್ಯೂಚರು?
ಪೊಲೀಸ್.
ಪೊಲೀಸ್ ಆಗಬೇಕು. ನೀನು?
ಪೊಲೀಸ್.
ನೀನು ಪೊಲೀಸೇ? ನೀನೇನಾಗ್ಬೇಕಾ? ನೀನು ಪೊಲೀಸೇನಾ? ಏನು ಎಲ್ಲರೂ ಪೊಲೀಸ್ ಅಂತೀರಿ? ನೀನು ಏನು ಹಂಗೆ ಹೆಂಗೆ ಯಾಕ ಹಂಗೆ ಎಲ್ಲ ಪೊಲೀಸ್
ಪೊಲೀಸ್.
ಆನೆ ಹಿಂಗ್ ಹಿಡ್ಕೊಳ್ಳ ಅಂದ್ಬಿಟ್ಟು ಅವರೆಲ್ಲ.
ಅಂತೀರಾ? ಹಾ, ಏನು ಕಳ್ಳರ್ ಹಿಡ್ಕೊಳಕ್ಕ ಇಲ್ಲ ನೀವೇ ಕಳ್ಳರಾಗ್ಬಿಡಕ್ಕ? ಏನಕ್ಕ ಪೊಲೀಸ್ ಎಲ್ಲಾರು? ನಾಗರಹೊಳೆ ಫಾರೆಸ್ಟಲ್ಲಿ ಎಲ್ಲ ಬಿಸ್ಲೇರಿ ಬಾಟ್ಲು. ನೋಡಿ, ಅದೇ ಇಲ್ಲೇ ಎಣ್ಣೆ ಬಾಟ್ಲು, ಎಣ್ಣೆ ಹೊಡೆದ್ಬಿಟ್ಟು ಇಲ್ಲಿ ಹಾಕಿರೋದು ನೋಡಿ. ಕೊಕ್ಕೋ ಕೋಲಾ, ಪೆಪ್ಸಿ ಕುಡ್ದಿರೋದು ಎಲ್ಲ ಇಲ್ಲಿ ಬರೋದು, ಮಜಾ ಮಾಡೋದು, ಎಲ್ಲ ಬಾಟ್ಲುಗಳು ಬಿಸಾಕ್ ಹೋಗೋದು. ಏನು ಬಂದಿರೋದು ದೊಡ್ಡ ರೋಗ ನೋಡಿ. ಫಾರೆಸ್ಟ್ನ ಕಾಪಾಡ್ಬೇಕಾದ್ರೆ ನಾವು ಅಲ್ಲಿ ನೋಡಿ, ಎಲ್ಲ ಬಾಟ್ಲುಗಳು ನೋಡಿ ನೋಡಿ, ಫಾರೆಸ್ಟ್ ಒಳಗಡೆ ಈ ಥರ ಬಾಟ್ಲುಗಳು ಹಾಕ್ಬಿಟ್ಟು ಹೋಗಿದ್ದಾರೆ ಎಲ್ಲ. ಎಲ್ಲ Coca Cola, Pepsi, water bottle, ಎಣ್ಣೆ ಬಾಟ್ಲು ನೋಡಿ. ಇಲ್ಲಿ ಬೀರ್ ಬಾಟ್ಲು ನೋಡಿ, ಬೀರ್ ಬಾಟ್ಲುಗಳು ಈ ಥರ ನೋಡಿ. ಎಲ್ಲಿ ನೋಡಿದ್ರು ಹಿಂಗೆ ಹಾಕಿದ್ರೆ ಪ್ರಕೃತಿ ಹೆಂಗಿರುತ್ತೆ? ಪ್ರಕೃತಿನ ಕಾಪಾಡೋದು ಯಾರು? ನಮ್ಗೆ ಯಾರಿಗೂ ಜವಾಬ್ದಾರಿ ಇಲ್ವಾ? ನೋಡಿ ಪ್ಲಾಸ್ಟಿಕ್ಕು ನೋಡಿ, ಎಲ್ಲಿ ನೋಡಿದ್ರು ಬೀರ್ ಬಾಟ್ಲೆ. ಹಿಂಗೆ ಹುಡ್ಕಾಡಿದ್ರೆ ರೋಡ್ ಸೈಡಲ್ಲಿ ಲಕ್ಷಾಂತರ ಕೋಟಿ ಕೋಟಿಗಟ್ಟಲೆ ಬಾಟ್ಲ್ ಸಿಗುತ್ತೆ. ಮುಂಚೆ ಇದಕ್ಕೆ 2 ರೂಪಾಯಿ ಕೊಡೋರು ಬಾಟ್ಲಿಗೆ, ಈಗ 2 ರೂಪಾಯಿ ಕೊಡೋದಕ್ಕೋಸ್ಕರ ಹಿಂಗೆ ಬಿಸಾಕ್ ಹೊಟ್ಟೋಗ್ತಾರೆ. 2 ರೂಪಾಯಿ ಕೊಟ್ಟಿದ್ರೆ ಇದಕ್ಕೆ ಹಂಗೆ ಬಚ್ಚಿಕೊಂಬಿಡೋರು. ನೋಡಿ ಬೀರ್ ಬಾಟ್ಲ್ಗಳು, ಇದನ್ನೆಲ್ಲ ಕ್ಲೀನ್ ಮಾಡೋದು ಯಾರೋ ನೋಡಿ. ಹಂಗೆ ಇಲ್ಲೇ ಉದ್ದಕ್ಕಿದಾವೆ. ಕಾರಲ್ಲಿ ಬರೋದು, ಬಾಟ್ಲು ಒಂದು ಕೇಸ್ ಹಾಕೊಂಬರೋದು, ಅಲ್ಲಿ ಹುಣಸೂರಲ್ಲಿ ಒಂದು ಕೇಸ್ ಹಾಕೊಂಬರೋದು, ಇಲ್ಲಿ ಕುಡಿಯೋದು. ನೋಡಿ ಉದ್ದಕ್ಕೆ ಹಿಂಗ್ ಲೆಕ್ಕ ನೋಡ್ಕೊಂಡೋದ್ರೆ ಲಕ್ಷ ಲಕ್ಷ ಬಾಟ್ಲ್ ಸಿಗ್ತವೆ. ದಯವಿಟ್ಟು ಇದನ್ನ ಫಾರೆಸ್ಟ್ಗೆ ತರಬೇಡಿ. ದಯವಿಟ್ಟು ನಿಮ್ಮ ಮಜಾ ಮಾಡ್ಬೇಕಾದ್ರೆ ಮನೆಗಳಲ್ಲಿ ಎಲ್ಲಾದ್ರೂ ಮಾಡ್ಕೊಂಡು ಸಾಯಿರಿ, ಫಾರೆಸ್ಟ್ನ ಹಾಳು ಮಾಡಬೇಡಿ. ಎಲ್ಲ ಯುವಕರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಯುವಕರೇ ಮಾಡೋದು ಕೆಲಸ ಇದು. ಹೋಗೋದು ಹುಣಸೂರಲ್ಲಿ ಒಂದೆರಡು ಕೇಸ್ 3 ಕೇಸ್ ಹಾಕೊಳ್ಳೋದು, ಕುಡ್ಕೊಂಬರೋದು, ಇಲ್ಲಿ ಬಾಟ್ಲು ಬಿಸಾಕೋದು. ಕಾಡಿರೋದು ರಕ್ಷಣೆ ಮಾಡೋಕ್ಕೆ, ನೀವು ಹಾಳು ಮಾಡ್ಬಿಟ್ಟು ಹೋಗೋಕ್ಕಲ್ಲ. ಓಕೆನಾ? ನೋಡಿದ್ರ ಫಾರೆಸ್ಟಲ್ಲಿ, ಏಯ್ ಫಾರೆಸ್ಟಲ್ಲಿ ಬಾಟ್ಲ್ಗಳೆಲ್ಲ ಬಿಸಾಕಿದ್ರಲ್ಲ, ಅದು ತಪ್ಪಲ್ವೇನಾ?
ಹಾ, ತಪ್ಪು.
ಎಲ್ಲ ಬೀರ್ ಬಾಟ್ಲು ನೋಡಿ, ಉದ್ದಕ್ಕೆ ಬೀರ್ ಬಾಟ್ಲು ನೋಡಿ, ಪ್ಲಾಸ್ಟಿಕ್ ಬಾಟ್ಲು ಹಾಕಿರೋದು ನೋಡಿ ಉದ್ದಕ್ಕೆ ಅಲ್ವಾ?
ಹಾ. ಹಾ.
ಫಾರೆಸ್ಟ್ ನಾವು ಕಾಪಾಡಬೇಕು. ಇಲ್ಲಿ ಫಾರೆಸ್ಟ್ ಅಲ್ಲಿ ಇದು ಹಾಕಿದ್ರೆ ಅದು ಕರಗಲ್ಲ ಅದು, ಅಲ್ವಾ? ಹಾ
ಹಾ.
ಇವರೇ ಪುಣ್ಯವಂತರು, ಒಳ್ಳೆ ನಿಸರ್ಗ ಒಳ್ಳೆ.
ಹಾ, ಯಾಕಂದ್ರೆ ಒಳ್ಳೆ ನಿಸರ್ಗದಲ್ಲಿ ಇದೀರ ನೀವು, ಒಳ್ಳೆ ಪ್ರಕೃತಿಯಲ್ಲಿ ಇದೀರ, ಇದನ್ನ ಹಾಳು ಮಾಡಬಾರ್ದಲ್ವಾ?
ಹಾ.
ನೀವ್ ಹೇಳ್ಬೇಕು ಎಲ್ಲಾರ್ಗು ಇಲ್ಲಿ ಹಾಕ್ಬಾರ್ದು ಅಂತ.
ನಾವು ಕಾಡ್ ನೋಡಕ್ಕೆ ಸಿಟಿಯಿಂದ ಊರಿಗೆ ಬರ್ತೀವಿ.
ಏನ್ ಗೊತ್ತಾ, ಇಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಚೆಕ್ ಮಾಡ್ಬಿಟ್ಟು ಬಿಡ್ಬೇಕು ಒಳಗಡೆಗೆ. ಚೆಕ್ ಪೋಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಬಾಟ್ಲು ಮತ್ತೆ ಈ ತರದ್ದು ಬೀರ್ ಬಾಟ್ಲು ಇದ್ರೆ ಎಲ್ಲ ತೆಗೆದು ಬಿಸಾಕ್ಬೇಕು ಆಚೆಗೆ, ಅಲ್ವಾ?
ಹಾ.
ನಾವು ರಕ್ಷಣೆ ಮಾಡಲ್ಲ ಅಂದ್ರೆ ಯಾರು ಮಾಡ್ತಾರೆ? ನಿಮ್ಮ ಎಲ್ಲಿ ಗೇಟ್ ಎಲ್ಲಿ ಇಳಿದ್ರಿ ನೀವು? ಮುಂದೆ ಇಳಿತೀರಾ?
ಹಾ.
ಹಾ, ಓಕೆನಾ? ನಾಗರಹೊಳೆ ಗೇಟ್ ಬಂತು. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ. ಜೂಮ್ ಆಗ್ತೀನಿ. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ. ಇಲ್ಲಿ ಪೊಲೀಸರು
ಎಂಟ್ರಿ ಮಾಡಿಸ್ಬೇಕು.
ಅಲ್ಲೆಲ್ಲ ಬೀರ್ ಬಾಟ್ಲು ಎಲ್ಲ ಹಾಕೋರಲ್ಲ ಸರ್, ರೋಡ್ ಸೈಡ್ ಎಲ್ಲ ಏನ್ ಮಾಡೋದು?
ಇಲ್ಲಿ ಈಚೆ ಹಾಕ್ಬೋದು ಸರ್, ಇಲ್ಲಿಂದ ಈಚೆ ಹಾಕಂಗಿಲ್ಲ, ಒಳಗಡೆ ಹಾಕಂಗಿಲ್ಲ.
ಹಾಂ, ಈ ಕಡೆ ಒಳಗಡೆಗೆ
ಇಲ್ಲಿಂದ ಈಚೆ ಏನೋ ಕುಡ್ಕೊಂಡು ಅವ್ರು ಏನೋ ಮಾಡ್ಕೋಬೋದು, ನೀವು ಹೊರಗಡೆ
ನೀವು ಅದಕ್ಕೆ ಕರೆಕ್ಟಾಗಿ ಚೆಕ್ ಮಾಡ್ಬೇಕು, ಇಲ್ಲಾಂದ್ರೆ ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ ಹೊರಗಡೆಗೆ.
ಅಲ್ಲ. ಅದಕ್ಕೆ ಸರ್, ಅದಕ್ಕೆ ನಾವು ಚೆಕ್ ಮಾಡಿ.
ಎಲ್ಲ ಚೆಕ್, ನೀವು ಎಲ್ಲಾರನ್ನೂ ಬಿಡಬೇಡಿ, ಎಲ್ಲ ಚೆಕ್ ಮಾಡಿ,
ನಾವು ವಿಡಿಯೋ ಮಾಡಿದ್ದೀವಿ ಆಲ್ರೆಡಿ.
ಹಾಂ
ಒಂದು ಬಾಟ್ಲು ಬಿಡಬೇಡಿ.
ಯೂಟ್ಯೂಬರ್ ಅದು
ಹಾಂ ಅದಕ್ಕೆ ಸರ್ ಅಲ್ಲೇ ಚೆಕ್ ಮಾಡಿ ನಾವು ಬಿಡೋದು ಗೇಟ್ ಇಲ್ಲ.
ಅದೇ ಒಂದು ಪ್ಲಾಸ್ಟಿಕ್ ಬಾಟ್ಲು ಬಿಡಬಾರ್ದು.
ಕಡೆ ಹೋಯ್ತಲ್ಲ,
ಹಾಂ ಸರ್, ಅದಕ್ಕೆ ನಾವು ಅದಕ್ಕೆ ಬಿಡೋದು ಬೇಡ ಅಂದ್ಬಿಟ್ಟು ಬಾಟ್ಲ ಚೆಕ್ ಮಾಡಿ ಸರ್.
ಹಾ, ಅಷ್ಟು
ವೇಸ್ಟೇಜ್ ಎಲ್ಲ ಇದ್ದರೆ ತೆಗೆದು ಇಲ್ಲೇ ಹಾಕ್ಸಿ ಕಳ್ಸೋದು. ನೋಡಿ ಅಲ್ಲಿ ಎಷ್ಟು ತುಂಬ ಆಗಿದೆ ನೋಡಿ.
ಎಲ್ಲ
ಹೌದು ನೋಡಿ.
ಹಾಂ, ಅಲ್ಲಿ ನೋಡಿ ಸರ್,
ವಿಡಿಯೋ ಮಾಡಿದ್ದೀವಿ ನಾವು ಎಲ್ಲ.
ಹಾಂ
ಅದಕ್ಕೆ ಎಷ್ಟು ಹಾಕ್ಸೋದು ಹಂಗೂ ಚೆಕ್ ಮಾಡ್ತೀವಿ ಸರ್.
ಹಾಂ,
ಈ ಫ್ಯಾಮಿಲಿ ಮನೇಲಿ ಇರ್ತಾರ, ಏನು ಮಾಡ್ತೀರಿ?
ಎಕ್ಸ್ಟೆನ್ಷನ್ 643.39. ನನ್ನ ವಾಸ್ತವ ಹೆಸರೇ ಪ್ರಕೃತಿ ವಾಸ್ತು ನಾನು ಮಾಡ್ತಾ ಇರೋದು.
ಹ್ಮ್ ಹ್ಮ್
ನಮ್ಮ ಗುರುಗಳು ಬಂದು ಪರ್ಫೆಕ್ಟ್ ವಾಸ್ತು ಅಂತ ಮಾಡಿದ್ದಾರೆ, ಹಾಂ, ಗಂಗಾಧರ್ ಸರ್.
ಗಂಗಾಧರ್.
ಇನ್ನೊಬ್ಬ ಗುರುಗಳು ಬೇರೆ ಮಾಡಿದ್ದಾರೆ, ಅವರು ಹೈದರಾಬಾದ್ ಅವರು, ಆಂಧ್ರ ಅವರು ನಮ್ಮ ಗುರುಗಳು ಇನ್ನೊಬ್ಬರು.
ಹಾಂ
ಅವ್ರ ಹತ್ರ 3 ವರ್ಷ 4 ವರ್ಷ ಕೆಲಸ ಮಾಡಿದ್ದೀನಿ, ಅಂದರೆ ತಿಳ್ಕೊಂಡಿದ್ದೀನಿ ಎಲ್ಲ.
ಹಾಂ
ಸೊ ಇಬ್ಬರದು ಮಿಕ್ಸ್ ಮಾಡಿ ನಾನು ಹೊಸದು ಮಾಡಿದ್ದೀನಿ ಪ್ರಕೃತಿ ವಾಸ್ತು.
ಬ್ಲೆಂಡ್ ಮಾಡಿದ್ದೀರಿ ಈಗ.
ಹಾಂ, ಎರಡು ಬ್ಲೆಂಡ್ ಮಾಡಿದ್ದೀನಿ. ಅಂದರೆ ನಮ್ಮದು ಹಳೆ ಕಾಲದ್ದು ಪ್ಲಸ್ ಪ್ಲಸ್ ವಾಸ್ತು ಗಂಗಾಧರ್ ಸರ್ ಹೇಳೋದು.
ಹ್ಮ್ ಹಳೇದು ಸ್ವಲ್ಪ ವರ್ಕೌಟ್ ಆಗುತ್ತೆ ಸರ್ ಇವಾಗ.
ಹಳೇದು ವರ್ಕೌಟ್ ಆಗುತ್ತೆ, ತುಂಬ ಹಳೇದು ವರ್ಕೌಟ್ ಆಗುತ್ತೆ ತುಂಬ ಒಂದಷ್ಟು.
ಹ್ಮ್ ಆ ಹಳೇದೇನಂದ್ರೆ ಅವರು ಏನಾಗ್ತದಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಅವೆಲ್ಲ ಮಾಡಿರ್ತಾರೆ.
ಹೌದು ಹೌದು, ಎಕ್ಸ್ಪೀರಿಯನ್ಸಲ್ಲಿ ಮಾಡಿದ್ದಾರೆ. ಈಗ ಸೈನ್ಸು ಎರಡೂ ಮಿಕ್ಸ್ ಮಾಡ್ತೀನಿ,
ಹೌದು, ಇವಾಗ ಗೆಸ್ ಅಷ್ಟೇ. ಇವಾಗ ಮಾಡ್ರಿಂಗ್ ಆಗ್ಬೋದೇನೋ.
ಎರಡೂ ಮಿಕ್ಸ್ ಮಾಡಿ ಈಗ ವಾಸ್ತು ಮಾಡ್ತಾ ಇರೋದು. ಹೌದೌದು. ನೋಡಿ ಸ್ನೇಹಿತರೆ, ಜಿಂಕೆ ನೋಡಿ. ಇದು ಆವಾಗಿಂದ ಏನೂ ಕಾಣಿಸಿಲ್ಲ ನಮ್ಗೆ, ಇವಾಗ ಜಿಂಕೆ ಕಾಣಿಸ್ತು ನೋಡ್ರಿ. ನೋಡಿ ಜಿಂಕೆ ಕಾಣಿಸ್ತು ನೋಡಿ. ಇಲ್ಲೇನಂದ್ರೆ ಊರಿನ ಮಕ್ಕಳು ಜಿಂಕೆ ಜೊತೆ ಆಟ ಆಡಕ್ಕೆ ಬಂದವು ನೋಡಿ. ನೋಡಿ ಸ್ವಲ್ಪ ಜಿಂಕೆ ನೋಡಿ, ಒಂಥರ ಏನೋ ಕುರಿ ಮೇಕೆ ಇದ್ದಂಗೆ ಈ ಊರಲ್ಲಿ ಹುಡುಗರಿಗೆಲ್ಲ ಅಷ್ಟು ಚೆನ್ನಾಗಿ ನೋಡಿ ಮಕ್ಕಳು ನೋಡ್ತಾ ಇದ್ದಾವೆ.
ತುಂಬ ಇದೆ ಒಳಗಡೆ ಇನ್ನ. ನಾನು ಆವಾಗಿಂದ ನಾಗರಹೊಳೆ ಫಾರೆಸ್ಟಲ್ಲಿ ತಿರುಗಾಡಿದ್ದೀನಿ, ಏನು ಕಾಣಿಸ್ಲಿಲ್ಲ. ಇವಾಗ ಜಿಂಕೆ ಕಾಣಿಸ್ತ್ವಿ. ಅಟ್ಲೀಸ್ಟ್ ಏನೋ ಒಂದು ಕೋತಿನೂ ಕಾಣಿಸಿಲ್ಲ, ಒಂದೇ ಒಂದು ಜಿಂಕೆ ಕಾಣಿಸ್ತು ಇವಾಗ. ನೋಡಿ ಇವರೆಲ್ಲ ಹೆಂಗೆ ಜೀವನ ಮಾಡೋದಿಲ್ಲ ಪಾಪ ಫಾರೆಸ್ಟಲ್ಲಿ. ನೋಡಿ ಎಲ್ಲ ಮನೆಗಳು ಇಟ್ಕೊಂಡು. ನೋಡಿ ಇದು ಏನಿದು ಜೀಪು, ಸಫಾರಿಗೆ ಹೋಗೋ ಜೀಪು, ಕರ್ನಾಟಕ ಸರ್ಕಾರ ಸಫಾರಿ ಜೀಪು. ನೋಡಿ ಇಲ್ಲಿದ್ದಾರೆ, ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ನಿಜವಾಗ್ಲೂ ಪುಣ್ಯವಂತರು.
ನಿಸರ್ಗ ಪ್ರಿಯ.
ಪ್ರಕೃತಿಯಲ್ಲಿ, ಪ್ರಕೃತಿ ಪ್ರಿಯರು ಇವರೆಲ್ಲ, ಪ್ರಕೃತಿಯಲ್ಲಿದ್ದಾರೆ.
ಸಾಲುಮರ ತಿಮ್ಮಕ್ಕ ಫೋಟೋನ.
ಸಾಲ ಮರದ ತಿಮ್ಮಕ್ಕನ ಫೋಟೋ ಹಾಕವ್ರೆ. ಸಾಲದ ಮರದ ತಿಮ್ಮಕ್ಕನ ಫೋಟೋ ಸಖತ್ತಾಗಿ ಮಾಡೋರು, ಅದು ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ ಹಂಗೆ ಜೀವನದಲ್ಲಿ ಬದುಕಿದ ಮೇಲೆ ಸಾಲು ಮರದ ತಿಮ್ಮಕ್ಕನ ಥರ ಬದುಕಬೇಕು, ಅವ್ರ ಥರ ರೀತಿ ಬದುಕಬೇಕು. ನೋಡಿ ಎಷ್ಟು ಅವರ ಹೆಸರು ನಾಗರಹೊಳೆಯಲ್ಲಿ ಇಟ್ಕೊಂಡಿದ್ದಾರೆ, ಅವ್ರ ಫೋಟೋ ಇಟ್ಕೊಂಡಿದ್ದಾರೆ. ಸುಮ್ಮನೆ ಬದುಕಿದ್ವಿ, ಹುಟ್ಟಿದ್ವಿ, ತಿಂದ್ವಿ, ಕುಡಿದ್ವಿ, ಮಕ್ಳು ಹುಟ್ಸಿದ್ವಿ, ಹೋದ್ವಿ, ಅದು ಬೇಡ. ಏನಾದರೂ ಸಾಧನೆ ಮಾಡಿ ಯಂಗ್ಸ್ಟರ್ಸ್ಗೆ, ನಾಲ್ಕು ಜನಕ್ಕೆ ಒಳ್ಳೇದಾಗೋ ಥರ ಏನಾದರೂ ಮಾಡಬೇಕು.
ಒಳ್ಳೇದು ಮಾಡಿ.
ಪುನೀತ್ ರಾಜ್ಕುಮಾರ್ ಇದೇ ಕಾಡಲ್ಲೇ ಮಾಡಿರೋದೆಲ್ಲ ಶೂಟಿಂಗು, ಇಲ್ಲೇ ಫುಲ್ ಎಲ್ಲ ಶೂಟಿಂಗ್ ಮಾಡಿರೋದು. ನೋಡಿ ನಮಗೂ ಟವರ್ ಇಲ್ಲ ಇಲ್ಲಿಗ, ನಮಗೂ ಟವರ್ ಇಲ್ಲ, ಕೆಳಗಡೆ ಇಳಿಯಕ್ಕೆ ಭಯ, ಅದಕ್ಕೆ ಕಾರಲ್ಲೇ ಓಡಾಡ್ತಾ ಇದೀವಿ. ನನಗೆ ಆನೆ ಭಯ ಜಾಸ್ತಿ, ನನ್ಗೆ ಏನಕ್ಕೂ ಎದುರಲ್ಲ ಫಾರೆಸ್ಟಲ್ಲಿ, ಆನೆ ಅಂದರೆ ತುಂಬ ಭಯ ನನಗೆ.